ಕೃಷ್ಣ ನಮ್ಮ ಉಡುಪಿಯ ಕೃಷ್ಣ ಸುರಸುಂದರ ಕೃಷ್ಣ ಕೃಷ್ಣ ನಮ್ಮ ಉಡುಪಿಯ ಕೃಷ್ಣ ಸುರಸುಂದರ ಕೃಷ್ಣ ನೀ ಭಕ್ತರ ಬಂಧು ಕರುಣಾಕರ ಸಿಂಧು ಕಡೆಗೋಲನು ಪಿಡಿದಿಹ ಕೃಷ್ಣ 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 ಕೃಷ್ಣ. ಓ ಮೇಘವರ್ಣನೆ ಕೃಷ್ಣ ಮನದಲ್ಲಿ ಪೂಜಿಪೆ ನಿನ್ನ ನೀ ಸೂತ್ರಧಾರನಿಲ್ಲಿ ಬಾ ತಂದೆ ತಾಮಸ ತೊರೆದು. ಓ ಮೇಘವರ್ಣನೆ ಕೃಷ್ಣ ಮನದಲ್ಲಿ ಪೂಜಿಪೆ ನಿನ್ನ ನೀ ಸೂತ್ರಧಾರನಿಲ್ಲಿ ಬಾ ತಂದೆ ತಾಮಸ ತೊರೆದು. ಈ ಲೋಕ ಕಾದಿದೆ ನಿಜಕ್ಕೂ ಬಾ ಬೇಗ ನೀಡಲು ಬೆಳಕು ಗೋಪಾಲ ಬಾರೋ ಧರೆಗೆ ನಾ ತಾಳೆ ಬೇಗುದಿ ಬೇಗೆ. ಸುತ್ತಮುತ್ತ ನೋಡುತ್ತಿರುವೆ ಕಾಣಲು ನಿನ್ನ ಕರುಣೆ ತೋರಿ ತೋರೋ ಮಗವ ಕಾಯೇನು ಇನ್ನ. ಕೃಷ್ಣ ನಮ್ಮ ಉಡುಪಿಯ ಕೃಷ್ಣ ಸುರಸುಂದರ ಕೃಷ್ಣ ನೀ ಭಕ್ತರ ಬಂಧು ಕರುಣಾಕರ ಸಿಂಧು ಕಡೆಗೋಲನು ಪಿಡಿದಿಹ ಕೃಷ್ಣ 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 ಕೃಷ್ಣ. ಬಾ ಬೇಗ ದರ್ಶನ ನೀಡು ಬದುಕೆನ್ನ ಸಾರ್ಥಕ ಮಾಡು ಶ್ರೀರಂಗ ನಿನ್ನ ಭಜಿಸೆ ನಾಲಿಗೆಗೆ ನಾಮವ ನೀಡು. ಬಾ ಬೇಗ ದರ್ಶನ ನೀಡು ಬದುಕೆನ್ನ ಸಾರ್ಥಕ ಮಾಡು ಶ್ರೀರಂಗ ನಿನ್ನ ಭಜಿಸೆ ನಾಲಿಗೆಗೆ ನಾಮವ ನೀಡು. ಈ ಭೂಮಿ ಕಾವವ ನೀನು ಬೇರೇನು ಬೇಡೆನು ನಾನು ಮೂಲೋಕ ದೇವ ನಿನ್ನ ನಾನೇನು ಹೇಳಲಿ ಇನ್ನು. ಹಂಗಿನಲ್ಲಿ ಬೀಳದಂತೆ ನೋಡಿಕೋ ಕೃಷ್ಣ ಅಂತ್ಯದಲ್ಲಿ ನೋವು ಕೊಡದೆ ಸೆಳೆದುಕೋ ನನ್ನ.
ಕೃಷ್ಣ ನಮ್ಮ ಉಡುಪಿಯ ಕೃಷ್ಣ ಸುರಸುಂದರ ಕೃಷ್ಣ ನೀ ಭಕ್ತರ ಬಂಧು ಕರುಣಾಕರ ಸಿಂಧು ಕಡೆಗೋಲನು ಪಿಡಿದಿಹ ಕೃಷ್ಣ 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 ಕೃಷ್ಣ.